ಹಾಯ್ ಫ್ರೆಂಡ್ಸ್, ಈ ವಿಡಿಯೋಗೆ ಒಂದು ಲೈಕ್ ಅನ್ನ ಮಾಡಿ. ನಿಮ್ಮ ಫೇವರೇಟ್ ಕಂಟೆಸ್ಟೆಂಟ್ ಯಾರು ಅಂತ ಈ ವಿಡಿಯೋ ಕೆಳಗಡೆ ಕಾಮೆಂಟ್ ಮಾಡಿ. ಅದ್ರ ಜೊತೆಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನು ಒತ್ತಿ ಆಲ್ ಅಂತ ಪ್ರೆಸ್ ಮಾಡ್ಕೊಳ್ಳಿ. ಇವತ್ತಿನ ದಿನ ಎಪಿಸೋಡ್ ಅಲ್ಲಿ, ಅಂದ್ರೆ ಸಂಡೇ ಎಪಿಸೋಡ್ ಅಲ್ಲಿ ಏನೇನೆಲ್ಲ ಆಗುತ್ತೆ ಅನ್ನೋದನ್ನ ಕೆಲವೊಂದು ಅಪ್ಡೇಟ್ಸ್ ಇದೆ. ಆ ಅಪ್ಡೇಟ್ಸ್ ಅನ್ನ ನಾನು ನಿಮ್ ಮುಂದೆ ಕೊಡ್ತೀನಿ. ಮೊದಲನೇದಾಗಿ ಬಂದು ಸೇವಿಂಗ್ ಆರ್ಡರ್ ಬಂದು ಫಸ್ಟ್ ಬಂದು ಭವ್ಯಗೌಡ ಅವರು ಸೇಫ್ ಆಗ್ತಾರೆ. ಅದಾದ್ಮೇಲೆ ಶೋಭಾ ಶೆಟ್ಟಿ ಸೇಫ್ ಆಗ್ತಾರೆ. ಲಾಸ್ಟ್ ಬಂದು ನಮ್ಮ ಚೈತ್ರ ಅವರು ಸೇಫ್ ಆಗ್ತಾರೆ. ಬಾಟಮ್ ಅಲ್ಲಿ ಬಂದು ಐಶ್ವರ್ಯ ಮತ್ತೆ ನಮ್ಮ ಶಿಶಿರ್ ಅವರು ಇಬ್ರು ಉಳ್ಕೊಂಡಿರ್ತಾರೆ ಬಾಟಮ್ ಅಲ್ಲಿ. ಬಟ್ ಅವರಿಬ್ಬರಲ್ಲಿ ಎಲಿಮಿನೇಷನ್ ಯಾರಾಗ್ತಾರೆ ಅಂತಂದ್ರೆ ಆ ಇಬ್ರು ಎಲಿಮಿನೇಟ್ ಯಾರು ಆಗೋದಿಲ್ಲ. ಯಾಕೆ ಅಂತಂದ್ರೆ ಸೇವ್ ಆಗಿರ್ತಕ್ಕಂಥ ಶೋಭಾ ಶೆಟ್ಟಿ ಅವರು ಸ್ವತಃ ಅವರೇ ಸ್ವಯಂ ಇದರಿಂದ ಬಿಗ್ ಬಾಸ್ ಶೋನ ಕ್ವಿಟ್ ಮಾಡಿ ಆಚೆ ಬರ್ತಾರೆ. ಸುದೀಪ್ ಅಣ್ಣ ಕೂಡ ತುಂಬಾ ಕನ್ವಿನ್ಸ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾರೆ. ಬಟ್ ಆದ್ರೆ ಅವ್ರು ಕೇಳೋದಿಲ್ಲ. ಕೊನೆಗೆ ಸುದೀಪ್ ಅಣ್ಣ ಕೂಡ ಕೋಪ ಮಾಡಿಕೊಂಡು ಗೇಟ್ ಅನ್ನ ಓಪನ್ ಮಾಡಿ ನೀವು ಬಿಗ್ ಬಾಸ್ ಇಂದ ಆಚೆ ಬರ್ಬೋದು ಅಂತ ಅಂದ್ಬಿಟ್ಟು ಹೇಳ್ತಾರೆ. ಅದು ನಿಮ್ಮ ಇದು ಅಂತ ಹೇಳ್ತಾರೆ. ಕೊನೆಯದಾಗಿ ಶೋಭಾ ಶೆಟ್ಟಿ ಅವರು ಬಿಗ್ ಬಾಸ್ ಮನೆಯಿಂದ ಆಚೆ ಬರ್ತಾರೆ. ಯಾವುದೇ ಸೀಕ್ರೆಟ್ ರೂಮ್ ಇಲ್ಲ, ಏನೂ ಇಲ್ಲ. ಬರೀ ಇದೆಲ್ಲ TRPಗೋಸ್ಕರ ಗಿಮಿಕ್ ಮಾಡ್ತಾ ಇದಾರೆ ಏನೋ ಬಿಗ್ ಬಾಸ್, ಎಲ್ಲ ಒಂಥರ ಸ್ಕ್ರಿಪ್ಟೆಡ್ ಏನೋ ಅಂತ ಅನಿಸ್ತಾ ಇದೆ ನೋಡ್ತಾ ಇದ್ರೆ. ನಿಜವಾಗ್ಲೂ ಇದೊಂಥರ ಬೇಜಾರದ ಸಂಗತಿ ಅಂತ ಹೇಳ್ಬೋದು. ಶೋಭಾ ಶೆಟ್ಟಿ ಅವರು ಬಿಗ್ ಬಾಸ್ ಮನೆಯಿಂದ ಆಚೆ ಬಂದಿದ್ದಾರೆ. ಅದೆಲ್ಲ ಆದ್ಮೇಲೆ ಇವತ್ತು ಒಂದು ಫನ್ ಟಾಸ್ಕ್ ಅನ್ನ ಕೊಡ್ತಾರೆ. ಏನು ಅಂತಂದ್ರೆ ಚಿತ್ರ ನೋಡಿ ಆ ಸನ್ನಿವೇಶಕ್ಕೆ ತಕ್ಕಟ್ಟಾಗಿ ಸೌಂಡ್ಸ್ ಅನ್ನ ಮಾಡಬೇಕು. ಈ ತರ ಒಂದು ಫನ್ ಟಾಸ್ಕ್ ಅನ್ನ ಕೊಡ್ತಾರೆ. ತುಂಬಾ ಚೆನ್ನಾಗಿರುತ್ತೆ. ಅದರಲ್ಲೂ ತ್ರಿವಿಕ್ರಮ್ ಮತ್ತೆ ಹನುಮಂತಗೂ ಇಬ್ಬರಿಗೂ ಸೇರಿ ಒಂದು ಫಸ್ಟ್ ನೈಟ್ ಸನ್ನಿವೇಶ ಬರುತ್ತೆ. ನಿಜವಾಗ್ಲೂ ತುಂಬಾ ಸಖತ್ ಫನ್ನಿ ಆಗಿರುತ್ತೆ. ಎಪಿಸೋಡ್ ನೋಡಿ ನಿಮ್ಗೆ ಗೊತ್ತಾಗುತ್ತೆ. ಸಖತ್ ಫನ್ನಿ ಫನ್ನಿ ಆಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ ಅಂತ ಇವತ್ತಿನ ಎಪಿಸೋಡ್ ಹೇಳ್ಬೋದು. ಇದೆಲ್ಲ ಆದ್ಮೇಲೆ ನಿನ್ನೆ ಎಪಿಸೋಡ್ ಬಗ್ಗೆ ಸ್ವಲ್ಪ ಮಾತಾಡ್ಕೊಳ್ಳೋಣ, ರಿವ್ಯೂ ಅನ್ನ ಮಾತಾಡ್ಕೊಳ್ಳೋಣ. ನಿಜವಾಗ್ಲೂ ನಿನ್ನೆ ಎಪಿಸೋಡ್ ನೋಡಿದಾಗ ಬಿಗ್ ಬಾಸ್ ತುಂಬಾ ಪಕ್ಷಪಾತವಾಗಿದ್ದಾರೆ ಅಂತ ನನ್ಗೆ ಅನಿಸ್ತು. ಯಾಕೆ ಅಂತ ಹೇಳ್ತೀನಿ. ಗೌತಮಿಗೆ ಕ್ಲಾಸು ಸರಿ ಹೋಗ್ಲಿಲ್ಲ, ಇನ್ನೂ ಸ್ವಲ್ಪ ಡೋಸ್ ಜಾಸ್ತಿ ಆಗ್ಬೇಕಾಗಿತ್ತು. ಅವರು ತಿದ್ಕೋತಾರ ಇಲ್ವೋ ನೋಡ್ಬೇಕು ಮುಂದಿನ ದಿನಗಳಲ್ಲಿ. ಬಟ್ ಗುರು ರಜತ್ ಮಾತ್ರನು ನಿಜವಾಗ್ಲೂ day by day day by day day by day ಸಖತ್ ಇಷ್ಟ ಆಗ್ತಾ ಇದ್ದಾರೆ ಗುರು ರಜತ್ ಮಾತ್ರ. ಏನಿದ್ರೆ ಅದು ಡೈರೆಕ್ಟ್ ಆಗಿ ಸಖತ್ತಾಗಿ ಮಾತಾಡ್ತಾ ಇದ್ದಾರೆ ರಜತ್. ಈ ರಜತ್ ಅನ್ನೋ ಕ್ಯಾಂಡಿಡೇಟ್ ಬಂದು ಸ್ಟಾರ್ಟಿಂಗ್ ವೀಕ್ ಅಲ್ಲೇ ಬಂದಿದ್ರೆ ತುಂಬಾ ಸಖತ್ ಮಜಾ ಇರ್ತಾ ಇತ್ತು ಬಿಗ್ ಬಾಸ್ ಅಂತ ನನ್ನ ಒಪಿನಿಯನ್. ರಾಜ ಮತ್ತು ಮೋಕ್ಷಿತ ಇಬ್ಬರಿಗೂ ಕ್ಲಾಸು ಕರೆಕ್ಟ್ ಆಗಿತ್ತ? ಅದ್ರಲ್ಲೂ ಕೂಡ ಕೆಲವೊಂದು ರಾಜನು ಫೇವರ್ ಆಗಿ ಮಾತಾಡಿದ್ರು ಬಿಗ್ ಬಾಸ್ ಕಡೆಯಿಂದ ಅಂತ ಅಂದ್ಬಿಟ್ಟು ನನ್ನ ಒಪಿನಿಯನ್. ಮೋಕ್ಷಿತ ಅವ್ರ ಬಗ್ಗೆ ಜಾಸ್ತಿ ಮಾತಾಡಿ ರಾಜನ್ ಬಗ್ಗೆ ಕಡಿಮೆ ಮಾತಾಡಿದ್ರು ಅಂತ ಹೇಳ್ಬೋದು. ಸುಮಾರು ವಿಚಾರಗಳು ರಾಜಂದು ಬಿಟ್ಬಿಟ್ಟು ಬೇಡದೇ ಇರೋ ವಿಚಾರಗಳನ್ನ ತಗೊಂಡ್ರು. ಅದರಲ್ಲೂ ಕ್ಯಾಪ್ಟನ್ಸಿ ಟಾಸ್ಕ್ ಅಂತ ಬಂದಾಗ ಟಾಸ್ಕ್ ಕೊಟ್ಟಿರೋದೇ ಆ ತರ, ಬಟ್ ಅದಕ್ಕೆ ಕ್ಲಾಸ್ ತಗೊಂಡ್ರು ಅಂತಂದ್ರೆ ಏನ್ ಹೇಳೋಣ ಹೇಳಿ. ಹಂಗಿರ್ಬೇಕಾದ್ರೆ ಆ ಒಪಿನಿಯನ್ ಬೇಸ್ಡ್ ಟಾಸ್ಕ್ ಏನ್ ಕೊಡ್ಬೇಕಾಗಿತ್ತು ಬಿಗ್ ಬಾಸು ಅಲ್ವಾ? ಓವರ್ ಆಲ್ ಆಗಿ ಈ ವಿಚಾರಗಳನ್ನ ಡೀಟೇಲ್ಡ್ ಆಗಿ ಈ ವಿಡಿಯೋದಲ್ಲಿ ಮಾತಾಡ್ಕೊಳ್ಳೋಣ. ಮೊದಲಿಗೆ ಬಂದು ನಿನ್ನೆ ಎಪಿಸೋಡ್ ಅಲ್ಲಿ ಏನಾಗುತ್ತೆ, ಕಳಪೆ ಮತ್ತು ಉತ್ತಮ. ಕಳಪೆ ತಗೊಂಡೋಗಿ ಶೋಭಾ ಶೆಟ್ಟಿ ಅವ್ರಿಗೆ ಕೊಡ್ತಾರೆ. ರೀಸನ್ ಕರೆಕ್ಟ್ ಆಗಿತ್ತು ಅಂತ ನನ್ನ ಒಪಿನಿಯನ್. ಯಾಕೆ ಅಂತಂದ್ರೆ ಶೋಭಾ ಶೆಟ್ಟಿ ಅವರು ಈ ವೀಕ್ ಪೂರ್ತಿ ಡಲ್ ಆಗಿದ್ರು, ಸ್ಕ್ರೀನ್ ಪೇಸು ಅಷ್ಟೊಂದಿಲ್ಲ, ಪರ್ಫಾರ್ಮೆನ್ಸು ಅಷ್ಟೊಂದಿಲ್ಲ. ನಿಜವಾಗ್ಲೂ ಕಳಪೆಗೆ ಶೋಭಾ ಶೆಟ್ಟಿ ಅವರು ಡಿಸರ್ವ್ ಅಂತ ಹೇಳ್ಬೋದು. ಬಟ್ ಆ ಉತ್ತಮ ತಗೊಂಡೋಗಿ ಕೊಡ್ತಾರಲ್ವಾ, ಐಶ್ವರ್ಯ ಅವ್ರಿಗೆ ಕೊಡ್ತಾರೆ ಧನರಾಜ್ ಅವರು ಉತ್ತಮ. ನಿಜವಾಗ್ಲೂ ಧನರಾಜ್ ಅವ್ರಿಗೆ ಒಂದು ದೊಡ್ಡ ನಮಸ್ಕಾರ ಆಗ್ಬೇಕು ಅಂತ ಅನಿಸ್ತು. ಐಶ್ವರ್ಯ ಅವರಲ್ಲಿ ಯಾವ ಆಂಗಲ್ ಅಲ್ಲಿ ಉತ್ತಮ ಕಾಣಿಸ್ತು ಅಂತ ನನಗೆ ಗೊತ್ತಿಲ್ಲ ನಿಜವಾಗ್ಲು. ಇದಂತೂ ಧನರಾಜ್ ಅವರು ನಿಜವಾಗ್ಲೂ ಸಿಕ್ಕಾಪಟ್ಟೆ ಮಿಸ್ಟೇಕ್ ಅಂತ ಹೇಳ್ಬೋದು. ನಿಮ್ಗೆ ಸರಿ ಅನಿಸ್ತಾ ಐಶ್ವರ್ಯ ಅವ್ರಿಗೆ ಉತ್ತಮ ಕೊಟ್ಟಿದ್ದು ಅಂತ ನೀವು ಈ ವಿಡಿಯೋ ಕೆಳಗಡೆ ಕಾಮೆಂಟ್ ಮಾಡಿ. ಅದೆಲ್ಲ ಆದ್ಮೇಲೆ ಸ್ಟಾರ್ಟ್ ಆಗುತ್ತೆ ಬಿಗ್ ಬಾಸ್. ಇದ್ರ ಒಳಗಡೆ ಸ್ಟಾರ್ಟ್ ಆಗೋಕ್ಕೂ ಮುಂಚೆ ಒಂದು ಇದು ನಡೆಯುತ್ತೆ, ಜಿಲೇಬಿಗೋಸ್ಕರ ಒಂದು ಭವ್ಯ ಅವರು ಒಂದು ಆರ್ಗ್ಯುಮೆಂಟ್ ಅನ್ನ ಮಾಡ್ಕೊಂತಾರೆ, ಒಂದು ಜಗಳ ತರ ಇದು ಮಾಡ್ತಾರೆ. ನಿಜವಾಗ್ಲೂ ನನ್ಗೆ ಅರ್ಥ ಆಗುತ್ತೆ ಸಿಚುವೇಶನ್. ಬಿಗ್ ಬಾಸ್ ಅಲ್ಲಿ ಎಲ್ಲ ಸಿಗೋದಿಲ್ಲ, ಬಟ್ ಸಿಕ್ಕಿರೋದಲ್ಲಿ ಅವರನ್ನ ತಗೋಬೇಕು ಅನ್ನೋದು ಒಂದು ಇದಿರುತ್ತೆ. ಬಟ್ ಅಲ್ಲಿ ಭವ್ಯ ಅವರು ನನಗೆ ಸ್ವಲ್ಪ ಇಮ್ಮೆಚೂರ್ಡ್ ಆಗಿ ಕಾಣಿಸಿದ್ರು ಅಂತ ನನ್ನ ಒಪಿನಿಯನ್. ಗುರು, ಲೈಫಲ್ಲಿ ಏನ್ ಜಿಲೇಬಿ ತಿಂದಿಲ್ವಾ ಹೇಳಿ, ಆ ತರ ಕಾಣಿಸ್ಬಿಟ್ರು ನನಗೆ ನಿಜವಾಗ್ಲು. ಕೇಳಬೇಕಾಗಿತ್ತು, ಅಲ್ಲಿ ತ್ರಿವಿಕ್ರಮ್ ಕರೆಕ್ಟ್ ಆಗಿ ಹೇಳ್ತಾರೆ, ನಿನ್ ಕೇಳಬೇಕಾಗಿತ್ತು, ಬಟ್ ಇಷ್ಟೊಂದು ಇದು ಮಾಡಬಾರ್ದಾಗಿತ್ತು ಅಂತ. ಕರೆಕ್ಟು, ಕೇಳಿ ಬಿಟ್ಟು ಬಿಡ್ಬೇಕಾಗಿತ್ತು. ಅದನ್ನ ತಗೊಂಡು ಜಿಲೇಬಿಗೋಸ್ಕರನೇ ಲೈಫಲ್ಲೇ ಜಿಲೇಬಿ ನೋಡಿಲ್ಲ ಗುರು ಅನ್ನೋ ತರ ಅಷ್ಟೊಂದು ಸೀನು ಕ್ರಿಯೇಟ್ ಮಾಡಿ ಅದನ್ನ ಬಂದು ಸುದೀಪ್ ಅಣ್ಣ ಕೂಡ ಡ್ರ್ಯಾಗ್ ಮಾಡಿ ಅಷ್ಟೊಂದು ಕೇಳಿ ಅವಶ್ಯಕತೆ ಇತ್ತಾ? ನಿಜವಾಗ್ಲೂ ಮೆಚೂರ್ಡ್ ಆಗಿ ಥಿಂಕ್ ಮಾಡ್ಬೇಕಾಗಿತ್ತು ಅನ್ನೋದು ನನ್ನ ಒಪಿನಿಯನ್. ಚಿಕ್ಕ ಮಕ್ಕಳ ತರ ಥಿಂಕ್ ಮಾಡಿದ್ರು ಅವರು ಭವ್ಯ ಅವರಂತ ನನ್ನ ಒಪಿನಿಯನ್. ನಿಮ್ಗೇನ್ ಅನಿಸ್ತು ಈ ವಿಡಿಯೋ ಕೆಳಗಡೆ ಕಾಮೆಂಟ್ ಮಾಡಿ. ಅದೆಲ್ಲ ಆದ್ಮೇಲೆ ಸುದೀಪ್ ಅಣ್ಣ ಬರ್ತಾರೆ, ಬಂದು ಕ್ಯಾಪ್ಟನ್ಸಿ ಟಾಸ್ಕ್ ಬಗ್ಗೆ ಕೇಳ್ತಾರೆ. ಎಲ್ಲ ಫಿಕ್ಸ್ ಮಾಡ್ಕೊಂಡಿದ್ದೀರಾ, ಇಲ್ಲೆಲ್ಲ ಫುಲ್ ಸಪೋರ್ಟ್ ಅವ್ರಿಗೆ, ಯಾರಿಗೆ ಗೌತಮಿ ಮತ್ತೆ ಮಂಜಣ್ಣಗೆ ಸಪೋರ್ಟ್ ಮಾಡಿದ್ರು ಬಿಗ್ ಬಾಸ್ ಕಡೆಯಿಂದ ಅಂತ ಹೇಳ್ಬೋದು. ಏನು ಕ್ಯಾಪ್ಟನ್ಸಿ ಟಾಸ್ಕ್ ಅಲ್ಲಿ ನೀವೆಲ್ಲ ಡಿಸೈಡ್ ಮಾಡಿ, ಮಂಜು ಅವ್ರನ್ನ ಔಟ್ ಮಾಡಿದ್ರಿ, ಈ ಕಡೆ ಗೌತಮಿ ಅವ್ರನ್ನ ಔಟ್ ಮಾಡಿದ್ರಿ, ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು ಮಾತಾಡಿದ್ರು. ಆ ಟಾಸ್ಕ್ ಇರೋದೇ ಆ ತರ. ಬಟ್ ಅವ್ರು ಪ್ಲಾನ್ ಮಾಡಿ ಮಾಡಿದ್ರು ಅಂತ ಅಂದ್ಬಿಟ್ಟು ಕೇಳಿದ್ರು, ಅದು ನಿಜಾನೇ ಪ್ಲಾನ್ ಮಾಡಿ. ಬಟ್ ಕ್ಲೈಮ್ಯಾಕ್ಸ್ ಅಂತೂ ಫಸ್ಟೇ ಗೊತ್ತಾಗ್ಬಿಡ್ತು, ಅಷ್ಟೊಂದು ಇದಿರ್ಲಿಲ್ಲ. ಬಟ್ ಪಾಪ ಧನರಾಜು ಕ್ಯಾಪ್ಟನ್ ಆಗಿದ್ದಕ್ಕೆ ನಿಜವಾಗ್ಲೂ ಒಂದು ಸ್ವಲ್ಪ ಕೂಡ ಅವನಿಗೆ ನೆಮ್ಮದಿನೇ ಇಲ್ಲ ಅನ್ನೋ ತರ ಆಗೋಯ್ತು ನಿಜವಾಗ್ಲು. ಅಷ್ಟೇ, ಆ ಟಾಸ್ಕ್ ಇರೋದೇ ಆ ತರ. ಇವಾಗ ಯಾರು ಕೊಟ್ಟಿದ್ರು ಅದೇ ತರನೇ ತಾನೆ, ಏನು ಆಡ್ದೇನೆ ಆಗ್ತಾ ಇದ್ದಿದ್ದು. ಈಗ ಗೌತಮಿ ಅವರಾಗಿದ್ರು ಅಷ್ಟೇ, ಮಂಜಣ್ಣ ಆಗಿದ್ರು ಅಷ್ಟೇ, ಅದು ಒಪಿನಿಯನ್ ಬೇಸ್ಡ್ ಟಾಸ್ಕ್ ಇರೋದು. ಅದು ಏಕಾಭಿಪ್ರಾಯದಿಂದ ಅವ್ರು ಕೊಟ್ಟಿರೋ ಟಾಸ್ಕ್ ಅದು. ಅಷ್ಟಿರ್ಬೇಕಾದ್ರೆ ಆ ಟಾಸ್ಕ್ಗೆ ಇಟ್ಕೊಂಡು ನೀವು ಇಷ್ಟೊಂದು ಡ್ರ್ಯಾಗ್ ಮಾಡಿದ್ರಲ್ಲ ಬಿಗ್ ಬಾಸ್, ನಿಮ್ಗೆ ಒಂದು ಹ್ಯಾಟ್ಸ್ ಆಫ್. ನಿಜವಾಗ್ಲು ಸಖತ್ತಾಗಿ ಡ್ರ್ಯಾಗ್ ಮಾಡಿದ್ರಿ. ಯಾಕೆ ಹೇಳಿ, ಎಲ್ಲವನ್ನು ನೀವು ಮುಚ್ಚಿಡ್ಬೇಕಲ್ವಾ ನಿಮ್ ಫೇವ್ರೇಟ್ ಇರೋರ್ದು, ಅದಕ್ಕೋಸ್ಕರ ಅಷ್ಟೇ. ಅಷ್ಟು ಬಿಟ್ರೆ ಬೇರೆ ಇನ್ನೇನು ಇಲ್ಲ. ಅದೆಲ್ಲ ಆದ್ಮೇಲೆ ಧನರಾಜ್ಗೆ ಸ್ವಲ್ಪ ಮೋಟಿವೇಟ್ ಮಾಡ್ತಾರೆ. ಪಾಪ ಧನರಾಜು ಕುಗ್ಗೋಗಿರ್ತಾನೆ ಅಷ್ಟೊತ್ತಿಗೆ. ಸ್ವಲ್ಪ ಮೋಟಿವೇಟ್ ಮಾಡಿ, ಸ್ವಲ್ಪ ಚೆನ್ನಾಗಿ ಕೆಂಪೇಗೌಡ ಮ್ಯೂಸಿಕ್ ಎಲ್ಲ ಹಾಕಿ, ಸ್ವಲ್ಪ ಡೈಲಾಗ್ ಎಲ್ಲ ಹೊಡೆಸಿ ಮೋಟಿವೇಟ್ ಮಾಡಿ, ನೆಕ್ಸ್ಟ್ ಕ್ಯಾಪ್ಟನ್ಸಿ ಚೆನ್ನಾಗಿ ಮಾಡಿ ಅಂತ ಅಂದ್ಬಿಟ್ಟು ಒಂದು ಅಪ್ರಿಷಿಯೇಟ್ ಅನ್ನ ಮಾಡ್ತಾರೆ. ಅದೆಲ್ಲ ಆದ್ಮೇಲೆ ಮಹಾರಾಜ ಟಾಸ್ಕ್ ಬಗ್ಗೆ ಒಪಿನಿಯನ್ಸ್ ಕೇಳ್ತಾರೆ, ಟಾಸ್ಕ್ ಹೆಂಗಿತ್ತು ಅಂತ. ಎಲ್ಲ ತುಂಬಾ ಚೆನ್ನಾಗಿತ್ತು, ಇನ್ನೂ ಚೆನ್ನಾಗಿ ಮಾಡ್ಬೋದಾಗಿತ್ತು ಅಂತ ಅಂದ್ಬಿಟ್ಟು ಹೇಳ್ತಾರೆ. ಇಲ್ಲಿ ಸುದೀಪ್ ಅಣ್ಣನೂ ಹೇಳ್ತಾರೆ, ಟಾಸ್ಕ್ ಚೆನ್ನಾಗಿಲ್ವಾ? ಚೆನ್ನಾಗಿತ್ತು. ನಿಮ್ ಪರ್ಫಾರ್ಮೆನ್ಸ್ ಚೆನ್ನಾಗಿಲ್ವಾ? ಚೆನ್ನಾಗಿತ್ತು. ಹಾಳು ಮಾಡ್ಕೊಂಡ್ರ? ತುಂಬಾ ಚೆನ್ನಾಗಿ ಹಾಳು ಮಾಡ್ಕೊಂಡ್ರೆ ಅಂತ ಕರೆಕ್ಟ್ ಆಗಿ ಹೇಳಿದ್ರು ಅಂತ ಹೇಳ್ಬೋದು ಸುದೀಪ್ ಅಣ್ಣ. ನಿಜವಾಗ್ಲೂ ಇಲ್ಲೆಲ್ಲ ಪರ್ಸನಲ್ ತಗೊಂಡು ಈ ಟಾಸ್ಕ್ ಹಾಳಾಯ್ತು ಅಂತಂದ್ರೆ ತಪ್ಪಾಗೋದಿಲ್ಲ. ಇಲ್ಲಿ ಕ್ಲಾಸ್ ತಗೋಬೇಕಾಗಿತ್ತು, ಕ್ಲಿಯರ್ ಕಟ್ ಆಗಿ ಸುದೀಪ್ ಅಣ್ಣ ಕ್ಲಾಸ್ ತಗೋಬೇಕಾಗಿತ್ತು. ಬಟ್ ಅಷ್ಟೊಂದು ಇದ್ರಲ್ಲಿ ಕ್ಲಾಸ್ ತಗೊಂಡಿಲ್ಲ ಅಂತ ಹೇಳ್ಬೋದು. ನಿಮ್ಗೂ ಅದೇ ತರ ಅನ್ನಿಸ್ತಾ? ವಿಡಿಯೋ ಕೆಳಗಡೆ ಕಾಮೆಂಟ್ ಮಾಡಿ. ಅದೆಲ್ಲ ಆದ್ಮೇಲೆ ಕೇಳ್ತಾರೆ, ಟಾಸ್ಕ್ ಅಲ್ಲಿ ಪರ್ಸನಲ್ ತಗೊಳ್ಳೋದು ಅವಶ್ಯಕತೆ ಇದೆಯಾ ಅಂತಂದ್ಬಿಟ್ಟು ಮೋಕ್ಷಿತ, ಗೌತಮಿ ಮತ್ತೆ ಇವ್ರಿಗೆ ಕೇಳ್ತಾರೆ, ನಮ್ಮ ಮಂಜಣ್ಣ ಅವ್ರಿಗೆ ಕೇಳ್ತಾರೆ. ಬಟ್ ಆದ್ರೆ ಇಲ್ಲಿ ಅವ್ರು ಕ್ಲಿಯರ್ ಕಟ್ ಆಗಿ ಹೇಳ್ಬೇಕಾಗಿತ್ತು, ಎಷ್ಟು ಎಮೋಷನಲ್ಲಿ ಅವರು ಇದು ಮಾಡಿದ್ರು, ಟ್ರಿಗರ್ ಮಾಡಿದ್ರು, ಟಾರ್ಗೆಟ್ ಮಾಡಿದ್ರು ಅನ್ನೋದ್ರ ಬಗ್ಗೆ ಕ್ಲಿಯರ್ ಕಟ್ ಆಗಿ ಮಾತಾಡ್ಬೇಕಾಗಿತ್ತು. ಬಟ್ ಎಲ್ಲ ಎಡಿಟ್ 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 ಮಾಡ್ಕೊಂಡು ಅಲ್ಲಲ್ಲಲ್ಲಲ್ಲಿ ಪ್ಯಾಚ್ ಅಪ್ ಮಾಡ್ಕೊಂಡು ಮಂಜು ಅವ್ರಿಗೆ ಪಾಸಿಟಿವ್ ಆಗೋ ತರ ಮಾಡಿದ್ರು ಅನ್ನೋದು ನನ್ನ ಒಪಿನಿಯನ್. ಇಲ್ಲಿ ಜಾಸ್ತಿ ಮಾತಾಡಿದ್ರು ಮಂಜಣ್ಣ ಆದ್ರೆ ಕ್ಲಾಸ್ ಹೋಗಿ ಗೌತಮಿ ಅವ್ರಿಗೆ ಬಿತ್ತು, ಕ್ಲಾಸು ಗೌತಮಿಗೆ ಬಿತ್ತು, ಮಂಜಣ್ಣ ಬಿದ್ದಿಲ್ವೇ ಕ್ಲಾಸು? ಯಾಕೆ? ಓಹೋ, ಮಂಜಣ್ಣ ಒಂದು TRP material, ಮಂಜಣ್ಣಗೆ ಕ್ಲಾಸ್ ಬಿದ್ರೆ ನೆಕ್ಸ್ಟ್ ಮಂಜಣ್ಣ ಸೈಲೆಂಟ್ ಆಗ್ಬಿಡ್ತಾರೆ, ಅದಕ್ಕೋಸ್ಕರ ಮಂಜಣ್ಣಗೆ ಕ್ಲಾಸ್ ಬಿದ್ದಿಲ್ಲ. ಇಷ್ಟೇ TRP gimmick ಅಷ್ಟೇ ಎಲ್ಲ. ಬಿಗ್ ಬಾಸ್ ಅಂದ್ರೆ TRP gimmick ಅಷ್ಟೇ. ಇಲ್ಲಿ ನನ್ಗೇನು ಅನ್ಸುತ್ತೆ ಅಂದ್ರೆ, ಆನೆಸ್ಟ್ ಒಪಿನಿಯನ್ ಗುರು, ಮಂಜಣ್ಣ ಫ್ಯಾನ್ಸು ಪರವಾಗಿ ನಾನು ನನ್ನ ಇದರಲ್ಲಿ ನಾನು ಒಬ್ಬ ಮಂಜಣ್ಣ ಅಭಿಮಾನಿ ಅನ್ಕೊಳ್ಳಿ. ಆ ಇದರಲ್ಲಿ ನಾನು ಕೇಳ್ಕೊಳ್ಳೋದೇನು ಅಂತಂದ್ರೆ, ಈ ತರ ಮಂಜಣ್ಣಗೆ ಸಜೆಷನ್ ಕೊಡದೆ ರೈಟ್ ವೇ ಅಲ್ಲಿ ತಗೊಂಡು ಹೋಗದೆ ಇರೋದು ಮಂಜಣ್ಣಗೆ ಎಫೆಕ್ಟ್ ಆಗುತ್ತೆ. ಮಂಜಣ್ಣ ನಾನು ಮಾಡಿದ್ದೇ ಸರಿ ಅಂತ ಇನ್ನೂ ಜಾಸ್ತಿ ಮಾಡ್ತಾರೆ. ಎಲ್ಲರಿಗೂ ಇನ್ಪುಟ್ ಕೊಟ್ಟಂಗೆ ಮಂಜಣ್ಣಗೂ ಇನ್ಪುಟ್ ಕೊಟ್ಟಿದ್ದಿದ್ರೆ ಮಂಜಣ್ಣ ಚೇಂಜ್ ಮಾಡ್ಕೊಂಡು ಇನ್ನೂ ಚೆನ್ನಾಗಿ ಬೆಟರ್ ಆಗಿ ಗೇಮ್ ಆಡ್ತಾ ಇದ್ರಲ್ವಾ? ಬಟ್ ಯಾಕೆ ನೀವು ಈ ತರ ಮಾಡ್ತಾ ಇದ್ದೀರಾ? ಮಂಜಣ್ಣಗೆ ಯಾಕೆ ಇನ್ಪುಟ್ ಕೊಡ್ತಾ ಇಲ್ಲ? ಬೇಡದೇ ಇರೋರ್ಗೆಲ್ಲ ಇನ್ಪುಟ್ ಕೊಡ್ತಾ ಇದ್ದೀರಾ, ಮಂಜಣ್ಣಗೆ ಯಾಕೆ ಅನ್ಯಾಯ ಮಾಡ್ತಾ ಇದ್ದೀರಾ ಮಂಜಣ್ಣಗೆ ಅಲ್ವಾ?
ನಿಜವಾಗ್ಲೂ ಸಿಕ್ಕಾಪಟ್ಟೆ ಬೇಜಾರಾಯ್ತು ನನಗಂತೂ. ಮಂಜಣ್ಣ ವಿಚಾರದಲ್ಲಿ ತುಂಬಾ ಅನ್ಯಾಯ ಮಾಡ್ತಾ ಇದ್ದಾರೆ. ಕರೆಕ್ಟ್ ಆಗಿ ರೈಟ್ ಆಗಿ ಇನ್ಪುಟ್ ಅನ್ನ ಕೊಡಬೇಕು. ಅದೆಲ್ಲ ಆದ್ಮೇಲೆ ನಿಜವಾಗ್ಲೂ ಸುರೇಶ್ ಅವ್ರಿಗೆ ಅಪ್ರಿಶಿಯೇಟ್ ಮಾಡ್ತಾರೆ. ಸುರೇಶ್ ಅವ್ರು ನಾನು ಮೊನ್ನೆ ಕೂಡ ಹೇಳಿದ್ದೆ, ಸುರೇಶ್ ಅವರು ಚೆನ್ನಾಗಿ ಮಾಡ್ತಾ ಇದ್ದಾರೆ. ಆ ಶಕುನಿ ತರ ಇದ್ರಲ್ಲಿ ನಿಜವಾಗ್ಲೂ ಸಕ್ಕದಾಗಿ ಮಾಡಿದ್ರು ಅಂತ ನಾನು ಮೊನ್ನೆ ಕೂಡ ಹೇಳಿದ್ದೆ. ಸುದೀಪ್ ಅಣ್ಣ ಕೂಡ ಅದನ್ನೇ ಹೇಳಿದ್ರು. ಹ್ಯಾಟ್ಸ್ ಆಫ್, ನಿಜವಾಗ್ಲೂ ಸಕ್ಕದಾಗಿ ಮಾಡಿದ್ರು ಅಂತ ಹೇಳಿದ್ರೆ ಒಂದು ನಾನ್ ಆರ್ಟಿಸ್ಟ್ ಅನ್ನೋರು ಬಂದು ಆ ರೇಂಜ್ಗೆ ಪರ್ಫಾರ್ಮೆನ್ಸ್ ಕ್ಯಾರೆಕ್ಟರ್ ಅಲ್ಲಿ ಇದ್ದು ಮಾಡ್ತಾ ಇದ್ರಲ್ವಾ. ಈ ಕಡೆ ರಾಜಾರಾಣಿ ಇಬ್ರು ಕ್ಯಾರೆಕ್ಟರ್ ಅಲ್ಲಿ ಇರ್ಲಿಲ್ಲ, ಬಟ್ ಆದ್ರೆ ನಮ್ಮ ಸುರೇಶ್ ಮಾಮ ಮಾತ್ರ ಕ್ಯಾರೆಕ್ಟರ್ ಅಲ್ಲಿ ಇದ್ರು ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಈ ಮಧ್ಯದಲ್ಲಿ ಟಾಸ್ಕ್ ಪರ್ಸನಲ್ ಟಾಸ್ಕ್ ರದ್ದಾಗೋದಕ್ಕೆ ಕಾರಣಗಳೇನು ಎಲ್ಲ ಕೇಳ್ತಾ ಇರ್ತಾರೆ. ರಜತ್ ಮತ್ತೆ ಮಂಜಣ್ಣ ಇಬ್ಬರದು ಒಂದು ಫೈಟ್ ನಡೆಯುತ್ತೆ. ಸುದೀಪ್ ಅಣ್ಣ ಸೈಲೆಂಟ್ ಆಗಿರ್ತಾರೆ, ಬಟ್ ರಜತ್ ಅವರು ಏನಿದ್ರೆ ಅದು ಮಾತಾಡ್ತಾರೆ ಗುರು, ಓಪನ್ ಆಗಿ ಮಾತಾಡ್ತಾರೆ. ನಾನು ಹಿಂದೆ ಎಲ್ಲ ಮಾತಾಡಲ್ಲ, ಈ ತರ ಅಲ್ಲ ಈ ತರ ಅಂತ ಅಂದ್ಬಿಟ್ಟು ಕ್ಲಿಯರ್ ಕಟ್ ಕ್ಲಾರಿಟಿ ಆಗಿ ಹೇಳ್ತಾರೆ ಗುರು. ಬಟ್ ಮಂಜಣ್ಣಗೆ ಇಲ್ಲಿ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ಬೋದು ಬಿಗ್ ಬಾಸ್ ಕಡೆಯಿಂದ. ರಜತ್ ಅವ್ರದೇ ರಾಂಗು ಅಂತ ಅಂದ್ಬಿಟ್ಟು ರಜತ್ ಅವ್ರಿಗೆ ಕ್ಲಾಸ್ ತಗೊಂತಾರೆ. ಬಟ್ ರಜತ್ ಅವರು ಆಡಿದ ಮಾತುಗಳಿಂದ ರಾಂಗ್ ಇರ್ಬೋದು, ಬಟ್ ಹನುಮಂತಾಗೆ ಬಂದು ಮೆಟ್ ತಗೊಂಡು ಹೊಡಿತೀನಿ ಅಂತ ಹೇಳಿದ್ರು ಈ ಕಡೆಯಿಂದ ನಮ್ಮ ಮಂಜಣ್ಣ ಅವರು. ಎಲ್ಲಿ ಹೋಯ್ತು ಆ ಟಾಪಿಕೇ ಇಲ್ಲ ಅಲ್ವಾ? ಇದೆಲ್ಲ ಸೇಫ್ ಮಾಡ್ಕೊಂಡ್ ಬಂದ್ರು ಅಂತ ಹೇಳ್ಬೋದು ಮಂಜಣ್ಣಗೆ ಕ್ಲಾಸ್ ಇಲ್ದಿರ. ನಿಜವಾಗ್ಲೂ ತುಂಬಾ ಬೇಜಾರಾಯ್ತು ನನಗಂತೂ. ಈ ಟಾಸ್ಕ್ ರದ್ದಾಗೋದಕ್ಕೆ ಕಾರಣ ಏನು ಅಂತ ಅಂದ್ಬಿಟ್ಟು ತಗೊಂತಾರೆ. ಆ ಕಡೆಯಿಂದ ತಗೊಂಡು ಮಂಜಣ್ಣ ಮತ್ತೆ ನಮ್ಮ ಮೋಕ್ಷಿತ ಇಬ್ಬರಿಗೂ ಕ್ಲಾಸ್ ತಗೊಂತಾರೆ. ಸೆಂಟ್ರಲ್ಲಿ ಗೌತಮಿ ಅವರು ಬಂದು ಈ ತರ ಇಂಡಿವಿಜುವಲ್ ಅಂದ್ರೆ ಪರ್ಸನಲ್ ಆಗಿ ತಗೊಂಡು ಈ ತರ ಮಾಡ್ಲಿಲ್ಲ ಅಂದಿದ್ರೆ ರಾಜನು ಅಷ್ಟೊಂದು ಮಾಡ್ತಾ ಇರ್ಲಿಲ್ಲ, ಈ ಕಡೆ ಇವರು ಮಾಡ್ತಾ ಇರ್ಲಿಲ್ಲ. ಕರೆಕ್ಟ್ ಆಗಿ ಕ್ಲಾಸ್ ತಗೊಂಡ್ರು, ಬಟ್ ಕ್ಲಾಸು ಕಡಿಮೆ ಆಯ್ತು. ಇನ್ನು ಸ್ವಲ್ಪ ಜಾಸ್ತಿ ತಗೊಂಡಿದ್ದಿದ್ರೆ ಚೆನ್ನಾಗಿರ್ತಾ ಇತ್ತು ಅಂತ ನನ್ನ ಒಪಿನಿಯನ್. ನಿಮ್ಗೇನು ಅನಿಸ್ತು ವಿಡಿಯೋ ಕೆಳಗಡೆ ಕಾಮೆಂಟ್ ಮಾಡಿ. ಅದೆಲ್ಲ ಆದ್ಮೇಲೆ ಪ್ರಜೆಗಳಿಗೂ ಕ್ಲಾಸ್ ತಗೊಂತಾರೆ. ಯಾಕೆ ಅಂತಂದ್ರೆ ಅಷ್ಟು ಕಷ್ಟಪಟ್ಟು ನೀವು ಟಾಸ್ಕ್ ಅನ್ನ ಆಡ್ತೀರಾ, ಬಟ್ ಆದ್ರೆ ಅವರು ಫಲಿತಾಂಶ ಕೊಡದೇ ಇದ್ದಾಗ ಅಷ್ಟೊಂದು ಸತಾಯಿಸ್ಕೊಂಡು ಅಷ್ಟೊಂದು ಇದು ಮಾಡ್ಕೊಂಡು ಟಾಸ್ಕೇ ರದ್ದಾಗ್ತಾ ಇರ್ಬೇಕಾದ್ರೆ ನಿಮ್ಮ ಎಫರ್ಟ್ಸ್ಗೆ ಬೆಲೆ ಇಲ್ವಾ, ನೀವು ಎಲ್ಲಿ ಕೇಳಿದ್ರಿ ಅಂತನ್ಬಿಟ್ಟು ಸುದೀಪ್ ಅಣ್ಣ ಸಖತ್ತಾಗಿ ಕೇಳ್ತಾರೆ. ಬಟ್ ಅವತ್ತು ಯಾರು ಕೇಳಲಿಲ್ಲ, ಎಲ್ಲ ಸೈಲೆಂಟ್ ಆಗಿ ಅವರಿಬ್ರು ಏನಾದ್ರು ಮಾಡ್ಕೊಳ್ಳಿ ಅಂತ ಒಳಗೊಳಗೆ ಮಾತಾಡ್ಕೊತಾ ಇದ್ರೆ ಹೊರತು ಡೈರೆಕ್ಟ್ ಆಗಿ ಯಾರು ಆರ್ಗ್ಯುಮೆಂಟ್ ಮಾಡಿಲ್ಲ. ಮಾಡಿದಿದ್ರೆ ಚೆನ್ನಾಗಿರ್ತಾ ಇತ್ತು ಅಂತ ನನ್ನ ಒಪಿನಿಯನ್. ಅದೆಲ್ಲ ಆದ್ಮೇಲೆ ನೆಕ್ಸ್ಟು ಉತ್ತಮ ಮತ್ತೆ ಕಳಪೆ ಯಾರಿಗೆ ಕೊಡ್ತೀರಾ ಅಂತ ಅಂದ್ಬಿಟ್ಟು ಕೇಳ್ತಾರೆ. ಎಲ್ಲ ಕೇಳಿದಾದ್ಮೇಲೆ ಕಳಪೆ ಬಂದ್ಬಿಟ್ಟು ಮಂಜಣ್ಣ ಮತ್ತೆ ಮೋಕ್ಷಿತ ಇಬ್ರಿಗೂ ಕೊಡ್ತಾರೆ. ಈ ಕಂಟೆಸ್ಟೆಂಟ್ಸ್ ಅಂತೂ ಬುದ್ಧಿ ಬರಲ್ಲ ಗುರು. ಅಲ್ಲಿ ಐಶ್ವರ್ಯ ಇದ್ದಾರೆ, ಚೈತ್ರ ಇದ್ದಾರೆ, ಶೋಭಾ ಶೆಟ್ಟಿ ಇದ್ದಾರೆ, ಏನು ಪರ್ಫಾರ್ಮೆನ್ಸೇ ಇಲ್ಲ ಅಂತ ಅವ್ರಿಗೆ ಕಳಪೆ ಕೊಡ್ತೀರಾ. ಅಲ್ಲಿ ಸುದೀಪ್ ಅಣ್ಣ ಯಾರಿಗೆ ಬೈದ್ರೆ ಅವ್ರಿಗೆ ತಗೊಂಡೋಗಿ ಕಳಪೆ, ಯಾರನ್ನ ಹೊಗಳಿದ್ರೆ ಅವ್ರನ್ನ ತಗೊಂಡೋಗಿ ಉತ್ತಮ. ಅದೇನ್ ಕೊಡ್ತಾರೋ ರೀಸನ್ಸು, ಅದೇನ್ ಇದು ಮಾಡ್ತಾರೋ ಅವ್ರಿಗೆ ಗೊತ್ತಿರ್ಬೇಕು ನಿಜವಾಗ್ಲು ಗುರು. ಮಂಜಣ್ಣ ಮತ್ತೆ ಮೋಕ್ಷಿತ ಇಬ್ರು ಡಿಸರ್ವ್ ಅಲ್ಲ ಗುರು ನನ್ನ ಒಪಿನಿಯನ್ ಪ್ರಕಾರ ಕಳಪೆಗೆ.
ಐಶ್ವರ್ಯ ಕೊಡ್ಬೇಕಾಗಿತ್ತು, ಬಟ್ ಐಶ್ವರ್ಯಗೆ ಕೊಟ್ಟಿಲ್ಲ. ಈ ಕಡೆ ಬಂದು ಉತ್ತಮ ಬಂದು ತ್ರಿವಿಕ್ರಮ್ಗೆ ಕೊಡ್ತಾರೆ. ಇರೋದ್ರಲ್ಲಿ ಬೆಟರ್ ಆಗಿ ಟಾಸ್ಕ್ ಆಡಿದ್ದು ಅಂತಂದ್ರೆ ತ್ರಿವಿಕ್ರಮ್, ನಮ್ಮ ಸುರೇಶ್ ಅವರು, ರಜತ್ ಅವರು ಮೂವರು ಚೆನ್ನಾಗಿ ಆಡಿದ್ರು ಗುರು. ಮೂವರಲ್ಲಿ ಯಾರು ಕೊಟ್ರು ಉತ್ತಮ, ತಪ್ಪೇನಿಲ್ಲ ಅನ್ನೋದು ನನ್ನ ಒಪಿನಿಯನ್. ನಿಮಗೇನ್ ಅನ್ನಿಸ್ತು ನಿನ್ನೆ ಎಪಿಸೋಡ್ ನೋಡಿದಾಗ? ನಿಜವಾಗ್ಲೂ ಓವರ್ ಆಲ್ ಆಗಿ ಬಿಗ್ ಬಾಸ್ ಪಕ್ಷಪಾತ ಮಾಡ್ತಾ ಇದ್ದಾರೆ. ರೈಟ್ ವೇನಲ್ಲಿ ಮಂಜಣ್ಣಗೆ ಟಿಪ್ಸ್ ಕೊಟ್ರೆ ಇನ್ನೂ ಒಳ್ಳೆ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಆಗ್ತಾರೆ. ನಿಜವಾಗ್ಲೂ ಇವತ್ತು ಬಾಟಮ್ ಅಲ್ಲಿ ಬಂದ್ರೆ ಐಶ್ವರ್ಯ ಮತ್ತೆ ನಮ್ಮ ಶಿಶಿರ್ ಅವರಿಬ್ರು ಇರ್ತಾರೆ. ಶಿಶಿರ್ ಅವರು ಕೂಡ ಗೇಮ್ ಅನ್ನ ಚೇಂಜ್ ಮಾಡ್ಕೋಬೇಕು. ಇದೊಂದು ಗುಣಪಾಠ ಅವ್ರಿಗೆ. ಬಾಟಮ್ಗೆ ಬಂದಿದ್ದಾರೆ ಅಂದ್ರೆ ಅರ್ಥ ಮಾಡ್ಕೊಳ್ಳಿ, ಇದೊಂದು ಗುಣಪಾಠ ಅವ್ರಿಗೆ, ಚೇಂಜ್ ಮಾಡ್ಕೋಬೇಕು. ಇಲ್ಲ ಅಂತಂದ್ರೆ ನೆಕ್ಸ್ಟ್ ಇದೇ ತರ ಕಂಟಿನ್ಯೂ ಮಾಡಿದ್ರೆ ಶಿಶಿರ್ ಅವ್ರು ಕೂಡ ಬ್ಯಾಗ್ ಹಿಡಿಬೇಕಾಗತ್ತೆ, ತುಂಬಾ ಕಷ್ಟ ಆಗುತ್ತೆ. ಗೇಮ್ ಆಡ್ಬೇಕು, ಗೇಮ್ ಆಡ್ತಾ ಇಲ್ಲ. ಒಂದು ಮೂಲೆಯಲ್ಲಿ ಕೂತ್ಕೊಂಡು ಅವ್ರು ಸ್ಟ್ರಾಟಜಿ ಮಾಡೋದಲ್ಲ. ನಿಜವಾಗ್ಲೂ ಐಶ್ವರ್ಯ ಅವರಿಂದ ಆ ಕಡೆ ಶಿಶಿರ್ ಅವ್ರಿಗೂ ಎಫೆಕ್ಟ್ ಆಗ್ತಾ ಇದೆ, ಈ ಕಡೆ ಮೋಕ್ಷಿತ ಅವ್ರಿಗೂ ಎಫೆಕ್ಟ್ ಆಗ್ತಾ ಇದೆ. ಹೌಸಲ್ಲಿ ಎಷ್ಟು ಜನಕ್ಕೆ ಎಫೆಕ್ಟ್ ಆಗ್ತಾ ಇದೆ. ಅವರು ಹಿಂದೆ ಒಂದು ಮಾತಾಡೋದು, ಅಲ್ಲಿ ಹೋಗಿ ಹೇಳೋದು ಇನ್ನೊಂದು ಮಾತು, ಅದನ್ನ ತಗೊಂಡು ಬಂದು ಇನ್ನೊಂದ್ ತರ ಐಶ್ವರ್ಯ ಅವ್ರು ಹೇಳೋದು. ನಿಜವಾಗ್ಲೂ ಈ ವಾರನೇ ಐಶ್ವರ್ಯ ಅವರು ಬ್ಯಾಗ್ ಹಿಡಿಬೇಕಾಗಿತ್ತು. ಶೋಭಾ ಶೆಟ್ಟಿ ಅವರ ಕೃಪೆಯಿಂದ ಈ ವಾರ ಬ್ಯಾಗ್ ಹಿಡಿಯೋದು ಮಿಸ್ ಆಗಿದೆ. ನೆಕ್ಸ್ಟ್ ವೀಕು ಗ್ಯಾರಂಟಿ ಬ್ಯಾಗ್ ಹಿಡಿತಾರೆ, ಅದರಲ್ಲಿ ಸಂದೇಹನೇ ಇಲ್ಲ ಅಂತ ಹೇಳ್ಬೋದು. ಓವರ್ ಆಲ್ ಎಪಿಸೋಡ್ ನೋಡಿದಾಗ ನಿಮ್ಗೆ ಯಾವ ತರ ಅನಿಸ್ತು ಅಂತ ಈ ವಿಡಿಯೋ ಕೆಳಗಡೆ ಕಾಮೆಂಟ್ ಮಾಡಿ ಅಂತ ಹೇಳ್ತಾ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಈ ವಿಡಿಯೋ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Until take care, bye bye, ನಮಸ್ತೆ.